ಗಗನಯಾನ ಯೋಜನೆಯಡಿ ಮಾನವರಿಗೂ ಮುನ್ನ ರಾಕೆಟ್ನಲ್ಲಿ ರೋಬೋಟ್ ಕಳುಹಿಸಲು ಇಸ್ರೋ ಮತ್ತು ನಾಸಾ ನಡೆಸಿದ ನಿಸಾರ್ ಮಿಷನ್ ಉಪಗ್ರಹದ ಉಡಾವಣೆ ಯಶಸ್ವಿಯಾಗಿದೆ. ಇಸ್ರೋ ಮತ್ತು ನಾಸಾ ಜಂಟಿಯಾಗಿ ಅಭಿವೃದ್ಧಿಪಡಿಸಿದ NASA ISRO synthetic aperture radar N I S A R ತನ್ನ ಜಿಎಸ್ಎಲ್ವಿ ಎಫ್ ಸಿಕ್ಸ್ಟೀನ್ ರಾಕೆಟ್ ಮೂಲಕ ಆಂಧ್ರಪ್ರದೇಶದ ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಉಡ್ಡಯನವಾಗಿದ್ದು, ಯಶಸ್ವಿಯಾಗಿ ಐದು ಐವತ್ತೊಂಬತ್ತಕ್ಕೆ ಕಕ್ಷೆ ಸೇರಿತು. ಈ ಉಪಗ್ರಹವು ಪ್ರಮುಖ ಅತ್ಯಾಧುನಿಕ ರಾಡಾರ್ ಆಗಿದೆ. ಇದರ ಮೂಲಕ ಭಾರೀ ಮೋಡಗಳು ಮತ್ತು ಮಳೆಯ ಸಮಯದಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಭೂಮಿಯ ಸ್ಪಷ್ಟ ಛಾಯಾಚಿತ್ರಗಳನ್ನು ತೆಗೆದುಕೊಳ್ಳಬಹುದು. ಭೂಮಿಯ ಮೇಲಿನ ಸಂಪನ್ಮೂಲಗಳನ್ನು ಹುಡುಕುವಲ್ಲಿ, ಭೂಕುಸಿತಗಳು, ವಿಪತ್ತು ನಿರ್ವಹಣೆ ಮತ್ತು ಹವಾಮಾನ ಬದಲಾವಣೆಯಲ್ಲಿ ಸಹಾಯ ಮಾಡುತ್ತದೆ. ನೈಸರ್ಗಿಕ ವಿಪತ್ತುಗಳನ್ನು ಗುರುತಿಸಲು ಸಹಕಾರಿಯಾಗಿದೆ. ಹನ್ನೆರಡು ದಿನಗಳಿಗೊಮ್ಮೆ ಭೂಮಿಯ ಸಂಪೂರ್ಣ ಛಾಯಾಚಿತ್ರವನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. ಭಾರತ ಸೇರಿದಂತೆ ಜಾಗತಿಕ ಸಮುದಾಯದ ಪ್ರತಿಯೊಬ್ಬರಿಗೂ ಉಪಯುಕ್ತವಾಗುವ ಉಪಗ್ರಹವಾಗಲಿದೆ. ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ನಡೆದ ನೂರ ಎರಡನೇ ಉಡಾವಣೆ ಇದಾಗಿದೆ.
इस चरण में U S twenty five
Stage has completed operation.
वर्तमान में सापेक्ष गति तीन दशमलव चार नौ किलोमीटर प्रति सेकंड।
Plus eighteen minutes.
वर्तमान में सापेक्ष गति जैसा अपेक्षित था।
N I S A R spacecraft separated.
Do stay tuned. Tune in for the address by Secretary D O S and Chairman ISRO and Mission Executives.
कामनाएं। आइए आप सबको इसरो अध्यक्ष डॉक्टर वी।